ನಮಸ್ತೆ, good morning, welcome back to our channel. ನೀವು ನೋಡ್ತಾ ಇರೋದು ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸು. ಇವತ್ತು ನಿನ್ನೆ ನಾನು ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಯಾರಿಗೆಲ್ಲ ಇದರ ಬಗ್ಗೆ ವಿಡಿಯೋಸ್ ಬೇಕೋ ಕಮೆಂಟ್ ಮಾಡಿ ಅಂತ ಹೇಳಿ. ಎಲ್ರಿಗೂ ಅವ್ರದ್ದೇ ಆದಂತಹ ಒಂದು ವಿಶಸ್ ಫುಲ್ಫಿಲ್ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಈವನ್ ನನಗೂ ಸೇರಿಸಿ. ಸೊ ಇವಾಗ ನಾಳೆ ಅಂದರೆ ಲೈಕ್ ಎಂಟನೇ ತಾರೀಕು ಆಗಸ್ಟ್, ಈ ತ್ರಿಬಲ್ ಏಯ್ಟ್ ಮ್ಯಾನಿಫಿಕೇಶನ್ ಇದೆಯಲ್ಲ, ನಿಜವಾಗ್ಲೂ ಇದು ಎಷ್ಟೋ ವರ್ಷಗಳಿಗೆ ಒಂದು ಸತಿ ಬರುವಂತಹ ಒಂದು ಒಳ್ಳೆಯ ಡೇ ಗೊತ್ತಾ. ದೇವರು ಸ್ವರ್ಗದ ಬಾಗಿಲನ್ನು ತೆಗೆದಿರ್ತಾರೆ. ಸೊ ನೀವು ನಿಮ್ಮ ವಿಶಸ್ ಏನಿದೆಯೋ ಬೇಗ ಬೇಗ ದೇವರಲ್ಲಿ ಕಳಿಸಿದ್ರೆ ಡೆಫಿನೆಟ್ಲಿ ಈ ವರ್ಷ ಆಗೋಷ್ಟೊತ್ತಿಗೆ ನಿಮಗೆ ಆ ವಿಶಸ್ ಏನೆಲ್ಲ ನೀವು ಮಾಡ್ಕೊಂಡಿದ್ದೀರೋ definitely hundred and one percent fulfil ಆಗುತ್ತೆ. ಆದರೆ ನಾವು ನಂಬಿಕೆ ಇಟ್ಟು ಮಾಡಬೇಕು. ಸೊ ಮ್ಯಾನಿಫಿಕೇಶನ್ ಅನ್ನೋದೇ ಒಂದು ರೀತಿ ನಂಬಿಕೆ, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು. ಸೊ ರೇಖಿ ಕ್ಲಾಸ್ ಸೇರಿದ ಮೇಲೆ ಇದರ ಒಂದು ಅಭೂತಪೂರ್ವವಾದ ವಿಷಯಗಳನ್ನು ತಿಳ್ಕೊಳ್ಳೋಂಗಾಯ್ತು ನಮ್ಮ ಗುರುಗಳಿಂದ. ಸೊ ಬನ್ನಿ ಇವತ್ತಿನ ಮ್ಯಾನಿಫಿಕೇಶನ್ ಹೇಗೆ ಮಾಡೋದು ತ್ರಿಬಲ್ ಏಯ್ಟ್ದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲನೂ ಸ್ಕಿಪ್ ಮಾಡಬೇಡಿ, because ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ. ಎಂಥ ಚೆನ್ನಾಗಿದ್ದೀವಿ ನಾವು, ನಮ್ಗೆ ಏನೇ ಪ್ರಾಬ್ಲಮ್ ಇಲ್ಲ ಅನ್ನೋರು ಸಹ ಕೊನೆವರೆಗೂ ವಿಡಿಯೋನ ನೋಡಿ. ನಿಮಗೂ ಯಾವುದಾದ್ರೂ ಒಂದು ವಿಶಸ್ ಅನ್ನೋದು ಇದ್ದೇ ಇರುತ್ತೆ. ಅದು ಹೇಗಿರುತ್ತೆ ಅಂದರೆ ಲಾಕ್ ಆಗಿಬಿಟ್ಟಿರುತ್ತೆ, ಅದು ಅನ್ಲಾಕೇ ಮಾಡೋಕ್ಕಾಗ್ತಾರಲ್ಲ. ಸೊ ಆ ಅನ್ಲಾಕ್ ಮಾಡುವಂತಹ ಒಂದು ಸುಲಭ ವಿಧಾನನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಿದ್ರೆ ತಡ ಯಾಕೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಥರ ಸಫರ್ ಆಗ್ತಾ ಇದ್ರೆ ಸೊ ಅವ್ರಿಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್. ಸೊ ದಯವಿಟ್ಟು ಆದಷ್ಟು ಜನಗೆ ಶೇರ್ ಮಾಡಿ. ಸೊ ಇದರಿಂದ ಅವ್ರಿಗೇನಾದರೂ ಒಳ್ಳೇದಾದರೆ ಡೆಫಿನೆಟ್ಲಿ ನಿಮ್ಮನ್ನು ನೆನೆಸ್ಕೋತಾರೆ. ನನಗಿಂತ ಅವರು ವಿಡಿಯೋ ಶೇರ್ ಮಾಡಿದ್ರು, ನಾನು ನೋಡಿದೆ, ಆ ಮ್ಯಾನಿಫಿಕೇಷನ್ನ ನಾನು ಮಾಡಿದೆ, ನನಗೆ ಸಕ್ಸಸ್ ಆಯಿತು ಅಂದರೆ ಆ ಸಕ್ಸಸ್ಸಲ್ಲಿ ಒಂದು ಟೆನ್ ಪರ್ಸೆಂಟ್ ಆದರೂ ಪುಣ್ಯ ನಿಮಗೆ ಸಿಗುತ್ತೆ. ಸೊ ಬನ್ನಿ ಹಾಗಿದ್ರೆ ತಡ ಮಾಡದೆ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ವ್ಲಾಗ್ ಅಂತ ಹೇಳಲ್ಲ, important triple eight manifestation important video. So ತಡ ಮಾಡದೆ ವಿಡಿಯೋನ ಶುರು ಮಾಡಿಬಿಡೋಣ. ಬಹಳಷ್ಟು ಜನಕ್ಕೆ ಇವಾಗ ಆಲ್ರೆಡಿ ಕುತೂಹಲ, ಏನು ಈ ತ್ರಿಬಲ್ ಏಯ್ಟ್ ಅಂದರೆ, ಯಾ ಹೇಗೆ ನಾವು ಮ್ಯಾನಿಫಿಕೇಶನ್ ಮಾಡಬಹುದು, ಈ ತ್ರಿಬಲ್ ಏಯ್ಟ್ ಅನ್ನೋದಕ್ಕೆ ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಅಷ್ಟು ಇದೆಯಾ? ಸೊ ಎಲ್ಲ ಕ್ವಶನ್ ಮಾರ್ಕ್ ಇವಾಗ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತಲ್ವಾ? ಸೊ ಕ್ವಶನ್ಸ್ ಎಲ್ಲ ಹಾಗೆ ಇಟ್ಕೊಳ್ಳಿ, ನಾನು ಒಂದೊಂದಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೇನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ನಮ್ಮ ಗುರುಗಳದ್ದು ವಿಡಿಯೋನೂ ಸಹ ಇದೆ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ನಾನು ಕಮೆಂಟ್ ಮಾಡಿದ್ರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಅವ್ರ ವಿಡಿಯೋನೂ ಸಹ ಶೇರ್ ಮಾಡ್ತೀನಿ. ಅದು ಅವರು ಒಪ್ಕೊಂಡ್ರೆ ನಿಮ್ಮ ಪುಣ್ಯ. ಯಾಕಂದರೆ ಗುರುಗಳು ಅಷ್ಟು ಸುಲಭವಾಗಿ ಯಾರ ಕೈಗೂ ಸಿಗಲ್ಲ, ಈವನ್ ನನಗೂ ಸಹ. ಅವ್ರ ಹತ್ರ ಮಾತಾಡಬೇಕು ಅಂದರೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಆ್ಯಂಡ್ ಅವರ ಟೈಮನ್ನು ನಮಗೆ ಕೊಡ್ತಾರಂದರೆ ನಾವು ಅದೃಷ್ಟವಂತರೇ ಸರಿ.
ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವತ್ತಿನ ವಿಶೇಷವಾದಂತಹ ವಿಡಿಯೋನ ಶುರು ಮಾಡೋಣ. ತಡ ಮಾಡದೆ ದಯವಿಟ್ಟು ನಾನು ಆಗಲೇ ಹೇಳ್ದಾಗೇನೆ ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಬಹಳನೇ ಇಂಪಾರ್ಟೆಂಟ್. ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಇದು ಎಷ್ಟು ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಅಂತ ಹೇಳಿ. ಇದ್ರ ಮೇಲೆ ಕೇರ್ಲೆಸ್ ಮಾಡೋರ್ಗೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ ಅವ್ರವ್ರಿಗೆ. ಯಾಕಂದರೆ ಒಂದು ದಾರಿಯನ್ನು ತೋರಿಸ್ಬೋದು ನಾವು, ಆ ದಾರಿಲಿ ಹೋಗೋದಾ ಬೇಡವಾ ಅನ್ನೋದು ಅವರವರ ಇಚ್ಛಾನುಸಾರ. ಸೊ ನಿಜವಾಗ್ಲೂ ನಾನು ಎಕ್ಸೈಟೆಡ್ ಆಗಿದ್ದೀನಿ ಈ ಒಂದು ವಿಚಾರನ. ಆಲ್ರೆಡಿ ನಾನು ಇವತ್ತು ವಿಡಿಯೋ ರೆಕಾರ್ಡ್ ಮಾಡಿದ್ರೆ ನಿಮಗೆ ನಾಳೆ ಸಿಗುತ್ತೆ. ಸೊ ನಾಳೆ ಡೇಟ್ ಬಂದು ಸಿಕ್ಸು, ಇನ್ನು ಟೂ ಡೇಸ್ ಇರುತ್ತೆ. ಟೂ ಡೇಸಲ್ಲಿ ಯೋಚನೆ ಮಾಡಿ ನಿಮ್ಮ ವಿಶಸ್ಸನ್ನು ಬರೀರಿ, ಓಕೆನಾ? ಸೊ ಏನಪ್ಪ ಇನ್ನೂ ಅಕ್ಕ ಹೇಳ್ತಾ ಇಲ್ಲ ಅಂತ ಬೈಕೋಬೇಡಿ, ಡೆಫಿನೆಟ್ಲಿ ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ಓಕೆನಾ? ನಿಮ್ಗೆ ಏನೇ ಡೌಟ್ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಡೆಫಿನೆಟ್ಲಿ ರಿಪ್ಲೈ ಮಾಡೇ ಮಾಡ್ತೀನಿ, ಓಕೆನಾ? ಸೊ ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಸೊ ಏನು ಮಾಡಬೇಕು, ಮೊದಲಿಗೆ ಆಗಸ್ಟ್ ಎಂಟನೇ ತಾರೀಕು ಈ ಒಂದು ಕೆಲಸವನ್ನು ನೀವು ಮಾಡಬೇಕು. ಅದಕ್ಕೂ ಅಮೃತಗಳಿಗೆ ಒಂದು ಶುಭ ಮುಹೂರ್ತ. ಇವಾಗೆಲ್ಲ ನಾವು ಹೇಗೆ ಒಳ್ಳೆ ಅಮೃತಗಳಿಗೆ ಅಂತ ಹೇಳ್ತೀವಲ್ಲ, ಆ ಥರ ಗಳಿಗೆ ಅವತ್ತಿನ ದಿನ ಎರಡು ಟೈಮ್ಗೆ ನಿಮಗೆ ಸಿಕ್ಕಿದೆ. ಸೊ ಅದನ್ನು ಸಹ ನಾನು ಕೊನೆವರೆಗೂ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗತ್ತೆ. ಸೊ ಈ ಸಲ ಆಗಸ್ಟ್ ಎಂಟನೇ ತಾರೀಕು ಬಂದು ಗುರುವಾರ ಬಿದ್ದಿದೆ. ಸೊ ಎಂಟು ಎಂಟು ಯಾಕೆ ಈ ತ್ರಿಬಲ್ ಏಯ್ಟ್ ಅಂತ ಹೇಳೋದು ಕೇಳೋದಾದರೆ, ಎಂಟನೇ ತಾರೀಕು ಗುರುವಾರ, ಆಗಸ್ಟ್ ಅಂದ್ರೆ ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಕೂಡಿದ್ರೆ ಎಷ್ಟಾಗತ್ತೆ? ಎಂಟು. ಸೊ ಎಂಟು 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 ಇದು ಎಷ್ಟೋ ವರ್ಷಗಳಿಗೆ ಒಮ್ಮೆ ಬರುವಂತಹ, ಅಂದರೆ ಈ ಯೂನಿವರ್ಸಲ್ಲಿ ಒಂದು ಮಿರಾಕಲ್ಸ್ ನಡೆಯುತ್ತೆ ಅಂತ ಹೇಳ್ತಾರಲ್ವಾ. ನನಗಿದ್ರ ಬಗ್ಗೆ ಅಷ್ಟು ನಂಬಿಕೆ ಇರಲಿಲ್ಲ. ರೇಖಿ ದೀಕ್ಷೆ ತಗೊಂಡ ಮೇಲೆ ಆ ಯೂನಿವರ್ಸ್ ಜೊತೆಗೆ ಇದೆಯಲ್ಲ ಆ ಕನೆಕ್ಷನ್, ಡೈರೆಕ್ಟ್ ಕನೆಕ್ಷನ್ ಇದೆಯಲ್ಲ, ಅದು ಮಾತಲ್ಲಂತೂ ಹೇಳಕ್ ನಿಜವಾಗ್ಲೂ ಸಾಧ್ಯ ಇಲ್ಲ. ಅದನ್ನ ಅನುಭವಿಸಿದವ್ರಿಗೇನೆ ಗೊತ್ತು. ಸೊ ಯೂನಿವರ್ಸಲ್ಲಿ ಇದೊಂಥರ ದೊಡ್ಡ ಮಿರಾಕಲ್ಲೇ ಸರಿ. ನಿಮ್ಮ ವಿಶಸ್ಗಳು ಏನೇನಿದೆಯೋ ಎಲ್ಲದನ್ನ ಫುಲ್ಫಿಲ್ ಮಾಡ್ಕೊಳ್ಳುವಂತಹ ಬೆಸ್ಟ್ ಸಮಯ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಈ ಪೋರ್ಟಲ್ ಕಾಲ್ನ ಏನಂತ ಕರೀತಾರೆ ಅಂದ್ರೆ ಲಯನ್ಸ್ ಪೋರ್ಟಲ್ ಅಂತ ಕರೀತಾರೆ, ಆಯ್ತಾ? ಲಯನ್ಸ್ ಪೋರ್ಟಲ್. ಸೊ ಇದು ಬಂದ್ಬಿಟ್ಟು ನಮಗೆ ಹತ್ತು ವರ್ಷಗಳಿಗೋ, ಹಾ ಹೌದು, ಹತ್ತು ವರ್ಷಕ್ಕೆ ಒಮ್ಮೆ ಈ ಥರ ಒಂದು ಒಂದು ಒಳ್ಳೆ ಮಿರಾಕಲ್ ನಡೆಯುವಂತಹ ದಿನಗಳು ಬರುತ್ತೆ. ಅದರಲ್ಲಿ ಈ ಸಲ ನಮಗೆ ನಿಜವಾಗ್ಲೂ ಪುಣ್ಯ, ಯಾಕಂದ್ರೆ ಅವತ್ತಿನ ದಿನ ಎಷ್ಟಿದೆ ಅಂದರೆ ಪೋರ್ಟಲ್ ನಡೆಯುವಂಥ ದಿನ ಎಂಟರಿಂದ ಹನ್ನೆರಡನೇ ತಾರೀಕುವರೆಗೂ ಇದೆ, ಆಯ್ತಾ? ಬಟ್ ಆದರೆ ನಾವು ಮ್ಯಾನಿಫಿಕೇಶನ್ ಮಾಡಬೇಕಾಗಿರೋ ದಿನ ಮಾತ್ರ ಎಂಟನೇ ತಾರೀಕು, ತಿಳಿತಾ? ಸೊ ಇದನ್ನ ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ ಕಾಸ್ಮೆಟಿಕ್ ಈವೆಂಟ್. ಇವಾಗ ನಾವು ಮನೆಗಳಲ್ಲಿ ಹೇಗೆ ಈವೆಂಟ್ಗಳನ್ನು ಸೆಲೆಬ್ರೇಟ್ ಮಾಡ್ತೀವೋ, ಸೊ ನಮ್ಮ ಯೂನಿವರ್ಸಲ್ಲಿ ಇದು ಕಾಸ್ಮೆಟಿಕ್ ಯೂನಿವರ್ಸಲ್ಲಿ ನಮಗೆ ಒಂದು ಈವೆಂಟನ್ನೇ ನಡೀತಾ ಇದೆ. ಆ ಈವೆಂಟಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಆ್ಯಂಡ್ ಆ ಒಂದು ಏನಂತಾರೆ ಪ್ರತಿಫಲ, ಆ ಸಿಗುವಂಥ ಪ್ರತಿಫಲ ಎಲ್ರಿಗೂ ಸಿಗಲಿ. ನಾನು ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ ಆಯಿತಾ. ಆಮೇಲೆ ನಂಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಯಾಕಂದರೆ ಇವಾಗ ನಾನು ರೇಖಿ ವಿದ್ಯೆ ಕಲ್ತಿದ್ದೀನಿ. ನಾನು ಕಲಿತು ಮಾಡೋದಕ್ಕೂ ಕಲಿದೇ ಇದ್ದವ್ರು ಬಹಳಷ್ಟು ಜನ ಇರ್ತಾರೆ. ಸೊ ಅವರು ಮ್ಯಾನಿಪ್ಲಿಕೇಶನ್ ಮಾಡ್ಕೋಬೇಕಲ್ವಾ. ಸೊ ಅದಕ್ಕೇನೆ ಹೇಗೆ ಮ್ಯಾನಿಪ್ಲಿಕೇಶನ್ ಮಾಡಿದರೆ ನಿಮ್ಮ ಡ್ರೀಮ್ಗಳು, ಆ ಅನ್ಲಾಕ್ ಆಗಿರೋ ಡ್ರೀಮ್ಗಳು ಎಲ್ಲನೂ ಸಕ್ಸಸ್ ಆಗತ್ತೆ, ಆ ಫುಲ್ಫಿಲ್ ಅನ್ನೋದಾಗತ್ತೆ. ಸೊ ಅದಕ್ಕೆ ತಿಳಿಸ್ಕೊಳ್ಳೋಣ ಅಂತ ಹೇಳಿ ವಿತ್ ನಮ್ಮ ಗುರುಗಳ ಪರ್ಮಿಷನ್ ಜೊತೆಗೆ ಅವ್ರಿಗೊಂದು ದೊಡ್ಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ, ನಾನು ಕೇಳಿದ ತಕ್ಷಣವೇ ಪರವಾಗಿಲ್ಲ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನೂರಕ್ಕೆ ಒಂದು ಹತ್ತು ಭಾಗದಷ್ಟು ಅಷ್ಟೇ ಗುರುಗಳು ಈ ಥರ ಸಿಗ್ತಾರೆ. ಇನ್ನೆಲ್ಲರೂ ಸ್ವಾರ್ಥಿ. ನಾನು ನೋಡ್ತಾ ಇರ್ತೀನಿ ರೇಖಿ ವಿದ್ಯೆ ಕಲಿಸೋರಲ್ಲೂ ಬಹಳಷ್ಟು ಜನ ಇದ್ದಾರೆ. ಆದರೆ ನಿಜವಾಗ್ಲೂ ನಮ್ಮ ಪುಣ್ಯ ಫ್ರೆಂಡ್ಸ್, ನಮಗೆ ಇಂಥ ಗುರುಗಳು ಸಿಕ್ಕಿರೋದು. ಅವ್ರು ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಯಾರಿಗೆ ನೆಸೆಸಿಟಿ ಇದೆಯೋ, ರೇಖಿ ನೆಸೆಸಿಟಿ ಅಂಥವ್ರನ್ನ ಹುಡುಕಿ ಅವರು ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ. ಸೊ ನಾನು ನಿಜವಾಗ್ಲೂ ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ ನಮ್ಮ ಗುರುಗಳ ಒಂದು ಆ ಪ್ರೀತಿ, ಆ ಒಂದು ಕಲಿಸ್ಬೇಕು, ನಾನು ಒಂದಷ್ಟು ಜನಕ್ಕೆ ಒಳ್ಳೇದಾಗಬೇಕು ನನ್ನಿಂದ ಅನ್ನೋ ಒಂದು ಇದಿದೆಯಲ್ಲ, ಎಲ್ಲೂ ಸಿಗಲ್ಲ. ಸೊ ಇವಾಗ ಇದಿಷ್ಟು ಏನು ಈ ತ್ರಿಬಲ್ ಏಟ್ ಮ್ಯಾಜಿಕ್ ಅಂದರೆ ಏನು ಅಂತ ತಿಳ್ಕೊಂಡ್ರಿ. ಇದು ಕಾಸ್ಮೆಟಿಕ್ ಈವೆಂಟ್ ಅಂದರೆ ಯೂನಿವರ್ಸಲ್ಲೇ ನೋಡುವಂತಹ ಒಂದು ದೊಡ್ಡ ಈವೆಂಟ್ ಗೊತ್ತಾ, ಮಿರಾಕಲ್ ಡೇ. ಸೊ ಇದನ್ನು ಹೇಗೆ ಮಾಡಬೇಕು ನಾವು, ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು? ತ್ರಿಬಲ್ ಏಯ್ಟ್ ಅಂದ್ರೆ ಒಂದು ಮ್ಯಾಜಿಕಲ್ ನಂಬರ್ ಆಯಿತಾ. ಸೊ ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಎ ಎಮ್, ಅದನ್ನು ಮೆನ್ಷನ್ ಮಾಡಿರ್ತೀನಿ. ಎಂಟು ಗಂಟೆ ಎಂಟು ನಿಮಿಷಕ್ಕೆ ಕರೆಕ್ಟಾಗಿ ಆ ಒಂದು ಶುಭಗಳಿಗೆ. ಬೈ ಚಾನ್ಸ್ ಅದು ಮಿಸ್ ಆದೆ ಆಗಿರೋರಿಗೆ ಸಾಯಂಕಾಲ ಅಂದರೆ ರಾತ್ರಿ ಪಿ ಎಮ್ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಸೇಮ್ ಟೈಮಿಂಗ್ಸ್, ಆದರೆ ಎ ಎಮ್ ಪಿ ಎಮ್ ಬೆಳಗ್ಗೆ ಮತ್ತು ರಾತ್ರಿ, ಇವು ಎರಡೇ ಸಮಯ ಶ್ರೇಷ್ಠವಾದಂತಹ ಸಮಯ ಅಮೃತಗಳಿಗೆ ನಿಮ್ಮ ವಿಶಸ್ಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ. ಏನು ಮಾಡಬೇಕು ಇವಾಗ ತ್ರಿಬಲ್ ಏಯ್ಟ್ ಅಂದರೆ ಓಕೆ ಆಯಿತು, ಇವಾಗ ತಿಳ್ಕೊಂಡ್ವಿ, ಏನು ಮಾಡಬೇಕು ಈ ತ್ರಿಬಲ್ ಏಯ್ಟನ್ನ ಹೇಗೆ ನಾವು ಮ್ಯಾನಿಪ್ಲಿಕೇಶನ್ ಮಾಡಬೇಕು ಅಂತ ಕೇಳೋದಾದರೆ, ಫಸ್ಟಿಗೆ ನೀವು ಒಂದು ವೈಟ್ ಪೇಪರನ್ನು ತಗೊಳ್ಳಿ, ಅದ್ರ ಮೇಲೆ ತ್ರಿಬಲ್ ಏಯ್ಟ್ ಮ್ಯಾನಿಫಿಕೇಶನ್ ಅಂತಲೇ ಬರೀರಿ. ಬರೆದಾದ್ಮೇಲೆ ಒಂದನೇ ಒಂದು ಲೈನಲ್ಲಿ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಇದನ್ನೇ ಬರೀರಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಡ್ರೀಮ್ಗಳು ಯಾವುದೆಲ್ಲ ಅನ್ಲಾಕ್ ಆಗಿದೆ, ಲಾಕ್ ಆಗಿರೋದು ಎಲ್ಲನೂ ಅನ್ಲಾಕ್ ಆಗುತ್ತೆ ಈ ಒಂದು ಸಮಯದಲ್ಲಿ. ಯಾವ ಒಂದು ವಿಶಸ್ ನಿಮಗೆ ಲಾಕ್ ಆಗಿಬಿಟ್ಟಿದೆ, ಅದು ಅನ್ಲಾಕೇ ಆಗ್ತಾ ಇಲ್ಲ ಅಂತ ಅನ್ನೋದನ್ನ ನೀವು ಇದರಲ್ಲಿ ಬರ್ಕೋಬೋದು. ಸೊ ನಿಮಗೆ ಎಂಟು ವಿಶಸ್ಸನ್ನು ಬರ್ಕೊಳ್ಳೋಕ್ಕೆ ಬರ್ಕೋಬೋದು, ಅಷ್ಟು ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಆ ಯಾವ ರೀತಿ ಬರಿಬೇಕು ಅಂತ ಅಂದರೆ, ನಾನು ಮನೆಯನ್ನು ಕಟ್ಟಿದ್ದೀನಿ ಅಂದರೆ ಆಗಿರೋ ಥರ ನಾವು ಊಹೆ ಮಾಡ್ಕೋಬೇಕು. ಯೂನಿವರ್ಸ್ಗೆ ಯಾವತ್ತೇ ಇದ್ರೂ ನಾವು ಕಳಿಸ್ತಾ ಇರ್ಬೇಕಾದ್ರೆ ಇದು ನನ್ನ ಜೀವನದಲ್ಲಿ ನಡೆದಿದೆ. ಮದುವೆ ಆಗಿಲ್ಲದೆ ಇರೋರಾಗಿರ್ಬೋದು, ನನಗೆ ಒಳ್ಳೆ ಭೀಮನಂತ ಗಂಡ ಸಿಕ್ಕಿದ್ದಾನೆ, ನನ್ನ ಸಂಸಾರ ಸುಖವಾಗಿ ನಡೀತಾ ಇದೆ, ನಾನೊಂದು ದೊಡ್ಡ ಕಾರ್ ತಗೊಂಡೆ, ಎಕ್ಸ್ ವೈ ಝೆಡ್ ಕಾರ್ ಅಂದರೆ ನಿಮ್ಗೆ ಯಾವ ಕಾರ್ ಇಷ್ಟ, ನಾನು ಇಂಥ ಕಾರನ್ನು ತಗೊಂಡಿದ್ದೀನಿ, ನನ್ನ ಮಕ್ಕಳ ವಿದ್ಯಾಭ್ಯಾಸ, ನನ್ನ ಮಗ ತುಂಬ ಚೆನ್ನಾಗಿ ಓದಿ ಸ್ಕೂಲಿಗೆ ರ್ಯಾಂಕ್ ಬಂದಿದ್ದಾನೆ, ಈ ಥರ ಆಗಿದೆ ಅನ್ನೋ ಒಂದು ವಿಚಾರಗಳನ್ನು ಊಹೆ ಮಾಡಿಕೊಂಡು ನೀವು ಬರಿಬೇಕಾಗತ್ತೆ. ಎಷ್ಟು ವಿಷಯ? ಎಂಟು. ಇದೇ ಥರ ಅಂತ ಹೇಳ್ತಾ ಇಲ್ಲ, ಮದುವೆ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಆ್ಯಂಡ್ ಆರೋಗ್ಯ ತುಂಬಾ ಮುಖ್ಯ ಅಲ್ಲ. ಆರೋಗ್ಯ ಯಾರಿಗಾದರೂ ನಿಮಗೆ ಯಾರೂ ಕ್ಯೂರ್ ಮಾಡೋಕ್ಕಾಗದೇ ಇರೋಂತಹ ಪ್ರಾಬ್ಲಮ್ಸ್ಗಳಿದ್ರೆ ಅದನ್ನು ಸಹ ನೀವು ಬರಿಬೋದು, ಆಯಿತಾ? ಎಂಟು, ಯಾಕಂದರೆ ಇನ್ನೂ ನಿಮಗೆ ಟೂ ಡೇಸ್ ಟೈಮ್ ಇದೆ. ಟೂ ಡೇಸಲ್ಲಿ ಇವಾಗ ವಿಡಿಯೋ ನೋಡ್ತಾ ಇದ್ದೀರಾ, ಟೆನ್ ಮಿನಿಟ್ಸು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮಗೆ ಏನೇನು ನೆಸೆಸಿಟಿ ಇದೆ, ಬೇಸಿಕ್ ನಮ್ಗೆ ಎಂಟು ವಿಶಸ್ ಫುಲ್ಫಿಲ್ ಆಗಬೇಕು, ಆ ಥರ ಎಂಟು ವಿಶಸನ್ನು ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಹೇಳ್ತೀನಿ. ಸೊ ಎಂಟು ವಿಶಸನ್ನು ಬರ್ಕೋತೀರಾ. ಹೇಗಿರ್ಬೇಕದು? ಆಗಿದೆ, ನಡೆದಿದೆ, ನನ್ನ ಜೀವನದಲ್ಲಿ ಅದು ನಡೆದಿದೆ. ಮದುವೆ ಆಗಿರಬಹುದು, ದುಡ್ಡಿನ ವಿಚಾರ ಆಗಿರಬಹುದು, ಸಂಬಂಧ, ಗಂಡ ಹೆಂಡತಿಗಳ ಸಂಬಂಧ ಆಗಿರ್ಬೋದು, ಮಗು ಆಗದೆ ಇರೋದು, ಎಷ್ಟೋ ವರ್ಷಗಳಿಂದ ನಮಗೆ ಮಕ್ಕಳೇ ಆಗಿಲ್ಲ, ನಾವು ಆ ಟ್ರೀಟ್ಮೆಂಟ್ ತೊಗೊಂಡ್ವಿ, ಈ ಟ್ರೀಟ್ಮೆಂಟ್ ತೊಗೊಂಡ್ವಿ, ಇವೆಲ್ಲದಕ್ಕೂ ಪರಿಹಾರ ಅಂದರೆ ಈ ತ್ರಿಪಲ್ ಏಯ್ಟ್. ನಿಜವಾಗ್ಲೂ ಮಾಡಿ ನೀವು, ಆದರೆ ನಂಬಿಕೆ ಇಟ್ಟು ಮಾಡಬೇಕು. ಓ, ಇವ್ರು ಹೇಳ್ತಾ ಇದಾರೆ ಆದರೆ ಬರೆಯಿದ್ರೆ ಮಾಡಿದ್ರೆ ಆಗತ್ತಾ ಅಂತ ಡೌಟ್, ಕ್ವಶನ್ ಮಾರ್ಕೇ ಬೇಡ. ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗ್ತಾ ಇದ್ದೀವಿ ಅಂದರೆ ಆ ಕ್ವಶನ್ ಮಾರ್ಕ್ ನಿಮ್ಮ ಜೀವನದಿಂದ ದೂರ ಆಗಬೇಕು. ಅಲ್ಲಿವರೆಗೂ ನಿಮಗೆ ಆ ಸಕ್ಸಸ್ ನಿಜವಾಗ್ಲೂ ಸಿಗಲ್ಲ. ಯಾವಾಗ ನೀವು ಕ್ವಶನ್ ಮಾಡೋಕ್ಕೆ ಶುರು ಮಾಡ್ತೀರೋ ನಿಮ್ಮ ಜೀವನನೇ ಒಂದು ಕ್ವಶನ್ ಮಾರ್ಕ್ ಆಗ್ಬಿಡುತ್ತೆ. ಸೊ ಕ್ವಶನ್ ಮಾಡ್ಕೋಬೇಡಿ, ಹೌದು ಆಗುತ್ತೆ, ಅಕ್ಕ ಹೇಳಿದ್ದಾರೆ. ಸೊ ಇಷ್ಟು ನಾನು ರಿಸ್ಕ್ ತಗೊಂಡು ಗುರುಗಳನ್ನ ಕೇಳಿ ಪರ್ಮಿಷನ್ನ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಇದು ಎಷ್ಟು ಇಂಪಾರ್ಟ್ ಇಂಪಾರ್ಟೆಂಟ್ ಅಂತ. ನಾನು ಮಾತಾಡೋಕ್ಕೂ ಅಷ್ಟು ಒಂಥರ ಎಕ್ಸೈಟ್ಮೆಂಟ್ ಗೊತ್ತಾ. ನಾನು ಆಲ್ರೆಡಿ ನನ್ನ ವಿಶಸ್ಗಳನ್ನು ಲಿಸ್ಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಬೇಡದೇ ಇರೋ ವಿಷಯಗಳನ್ನು ಬರೆಯೋದಕ್ಕಿಂತ ನಮ್ಗೆ ಏನು ನೆಸೆಸಿಟಿಯನ್ನು ಇದೆ ಅನ್ನೋದನ್ನು ಯೋಚನೆ ಮಾಡಿ. ನಾನು ಇವಾಗ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಆ ಧ್ಯಾನದಲ್ಲಿ ಕೂತ್ಕೊಂಡಾಗ ನನಗೆ ಯಾವುದು ಬೇಸಿಕ್ ಅಂತ ನನಗೆ ಅನಿಸುತ್ತೋ ನಾನು ಅದನ್ನು ಬರೆದು ಡ್ರೀಮ್ ಫುಲ್ಫಿಲ್ ಆಗುವಂತಹ ಒಂದು ಶೀಟನ್ನು ನಾನು ಆಲ್ರೆಡಿ ರೆಡಿ ಮಾಡಿದ್ದೀನಿ ಗೊತ್ತಾ. ಸೊ ನನ್ನ ರೀತಿ ನಿಮಗೂ ಒಳ್ಳೇದಾಗಲಿ, ನನ್ನ ರೀತಿ ಬಹಳಷ್ಟು ಜನ ಸಫರ್ ಆಗ್ತಾ ಇದ್ದೀರಾ, ಬಹಳಷ್ಟು ಜನರ ಕಮೆಂಟಲ್ಲಿ ಗೊತ್ತಾಗತ್ತೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರು ಅವರಲ್ಲಿ ಗೊತ್ತಾಗತ್ತೆ ನನಗೆ. ಸೊ ಈ ಒಂದು ಅಮೃತಗಳಿಗೆನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಬರೀರಿ ನಿಮ್ಮ ಎಂಟು ವಿಶಸ್ಗಳನ್ನು, ಎಲ್ಲನೂ ಆಗಿದೆ, ನಡೆದಿದೆ ಅಂತ ಊಹೆ ಮಾಡ್ಕೊಂಡು ಬರೀರಿ. ಓ, ನಾನು ಇಷ್ಟು ದೊಡ್ಡ ವಿಶ್ ಮಾಡ್ತಾ ಇದ್ದೀನಿ, ಆಗುತ್ತಾ? ಕ್ವಶನ್ ಮಾರ್ಕ್ ಇಟ್ಕೊಳ್ಳೇಬೇಡಿ, ಡೌಟ್ ಅಂತೂ ಇಟ್ಕೊಳ್ಳೇಬೇಡಿ. ಯೂನಿವರ್ಸ್ಗೆ ನೀವು ಕಳಿಸ್ತಾ ಇದ್ದೀರಾ, ಯೂನಿವರ್ಸ್ ಪವರ್ ನಿಮ್ಗೆ ಎಳ್ಳಷ್ಟು ಗೊತ್ತಿಲ್ಲ. As a reiki practicer, as a reiki ದೀಕ್ಷೆ ತಗೊಂಡಿರೋಳು, ಯೂನಿವರ್ಸ್ಗೆ ಎಷ್ಟು ಪವರ್ ಇದೆ ಅಂತ ಕಳೆದ ಇಪ್ಪತ್ತೈದು ದಿನಗಳಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ. ಅಷ್ಟು ಪವರ್ ಇದೆ, ನೀವು ಊಹೆನೂ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಡೌಟೇ ಇಟ್ಕೋಬೇಡಿ, ಬರೀರಿ ಎಂಟು ವಿಶಸ್. ಬರ್ದಿದ್ದೆಲ್ಲ ಆಯಿತು. ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಸರಿಯಾಗಿ ಆ ಪೇಪರಲ್ಲಿ ಏನು ಬರ್ದಿರ್ತೀರಲ್ಲ, ವೈಟ್ ಶೀಟೇ ತಗೊಳ್ಳಿ, ಬೇರೆ ಯಾವ ಶೀಟು ಬೇಡ. ವೈಟ್ ಶೀಟಲ್ಲಿ ಬ್ಲೂ ಪೆನ್ನಲ್ಲಿ ಬರೀರಿ. ರೆಡ್ ಪೆನ್ನು, ಗ್ರೀನ್ ಪೆನ್ನು ಯಾವುದು ಬೇಡ. ಗ್ರೀನ್ ಪೆನ್ ಆದರೂ ಓಕೆ, ಬಟ್ ರೆಡ್ ಪೆನ್ ಮಾತ್ರ ಯೂಸ್ ಮಾಡಬೇಡಿ, ಆಯಿತಾ? ಗ್ರೀನ್ ಅಥವಾ ಬ್ಲೂ ಪೆನ್ನಲ್ಲಿ ಬರೀರಿ. ತ್ರಿಬಲ್ ಏಯ್ಟ್ ಮ್ಯಾನಿಫಿಕೇಶನ್. ಒಂದು, ನನ್ನ ಮನೆ ಮನೆ ಕಟ್ಟಿದ್ದೀನಿ, ಮನೆ ತೊಗೊಂಡಿದ್ದೀನಿ, ನಾನು ಹೊಸ ಕಾರ್ ತೊಗೊಂಡಿದ್ದೀನಿ, ನನ್ನ ಮಗು ಚೆನ್ನಾಗಿ ಓದಿ ಸ್ಕೂಲ್ಗೇನೆ ಫಸ್ಟ್ ರ್ಯಾಂಕ್ ಬಂದಿದೆ, ನನಗೆ ಗಂಡು ಮಗು ಆಗಿದೆ, ನನಗೆ ಹೆಣ್ಣು ಮಗು ಆಗಿದೆ, ನನಗೆ ಭೀಮನಂತ ಗಂಡ ಸಿಕ್ಕಿದ್ದಾನೆ, ನಮ್ಮ ಸುಖ ಸಂಸಾರ ತುಂಬಾ ಚೆನ್ನಾಗಿ ನಡ ನಡೀತಾ ಇದೆ. ಈ ಥರ ನಿಮ್ಗೆ ಏನೇನು ಲಾಕ್ ಆಗಿಬಿಟ್ಟಿದೆ, ನಿಮ್ಗೆ ಮುಂದಕ್ಕೆ ಹೋಗ್ತಾ ಇಲ್ಲ ಅಂಥರ ಕೆಲವೊಂದು ವಿಚಾರಗಳಿರ್ತವೆ. ಸೊ ಅಂಥ ವಿಚಾರಗಳನ್ನು ನೀವು ಅದರಲ್ಲಿ ಬರೀರಿ. ಬರ್ದಾದ ಮೇಲೆ ಆ ಎಂಟು ಗಂಟೆ ಆಗಸ್ಟ್ ಗುರುವಾರ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಅದನ್ನು ಬರ್ನ್ ಮಾಡಿ. ಆ ಬರ್ನ್ ಮಾಡಿ ಆಶಸನ್ನು ನಿಮ್ಮ ಬಲಗೈಲಿಟ್ಟು ಯೂನಿವರ್ಸ್ ಕಡೆಗೆ ಬ್ಲೂ ಮಾಡಿ, ಅಂದರೆ ಯೂನಿವರ್ಸ್ ಕಡೆಗೆ ಊದ್ಬಿಡಿ. ಅಷ್ಟೇ ನೀವು ಮಾಡಬೇಕಾಗಿರೋದು. ಅದಾದ ಮೇಲೆ ನೋಡಿ ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ ಹೇಗೆ ನಡೆಯುತ್ತೆ ಅಂತ. ಡೆಫಿನೆಟ್ಲಿ ನೀವೇ ಬಂದು ನನ್ನ ಚಾನಲಲ್ಲಿ ಕಮೆಂಟ್ ಹಾಕ್ತೀರಾ, ಹೌದು ಸಿಸ್ಟರ್ ನೀವು ಅವತ್ತು ಹೇಳಿದ್ರಿ, ನಾನು ಮಾಡಿದೆ, ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿದ್ದಾಯ್ತು ಅಂತ ಹೇಳಿ ನೀವೇ ಬಂದು ಕಮೆಂಟ್ ಮಾಡ್ತೀರಾ. ನಿಜವಾಗ್ಲೂ ಇದು ನಡೆದೇ ನಡೆಯುತ್ತೆ. ಆದರೆ ಡೌಟ್ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಆಗುತ್ತಾ ಇಲ್ವಾ, ಬೇಡ, ಆ ಥರ ಅಂತೂ ಮಾಡೋಕ್ಕೆ ಹೋಗಬೇಡಿ. ಒಂದು ಚೂರು ಕೂತು ಯೋಚನೆ ಮಾಡಿ, ಯಾಕಂದರೆ ಇದು ಅಮೃತಗಳಿಗೆ ಯಾವಾಗಲೂ ಸಿಗಲ್ಲ ಫ್ರೆಂಡ್ಸ್ ನಿಮಗೆ. ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದರ ಇಂಪಾರ್ಟೆನ್ಸ್ಗಳನ್ನ ನೀವು ತಿಳ್ಕೊಬೇಕು. ಯಾರ್ಯಾರೋ ಹೇಳ್ತಾರೆ ಹೆಂಗೆಂಗೋ ನಂಗೆ ಗೊತ್ತಿಲ್ಲ, but as a reiki practicer ನಾನು ಇನ್ನೂ ಒಂದೇ ದೀಕ್ಷೆ ತಗೊಂಡಿರೋದು. ಒಂದು ದೀಕ್ಷೆ ತಗೊಂಡೆ, ನನ್ನ ತಲೆಯಲ್ಲಿ ಎಷ್ಟು ಪವರ್ ನಾನು ತುಂಬಿಕೊಂಡಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು, ಈವನ್ ನನ್ನ ಬಾಡಿಲೂ ಸಹ.
ನಿಜವಾಗ್ಲೂ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇರೋರಿಗೆ ನಿಜವಾಗ್ಲೂ ಅದೊಂದು ರೀತಿ ಮಿರಾಕಲ್ಸ್ ನಡೀತಾ ಇದೆ ಅವ್ರ ಜೀವನದಲ್ಲಿ. ನನಗೆ ನನ್ನ ಫ್ರೆಂಡ್ ಒಬ್ರು ನನಗೆ ಸಜೆಸ್ಟ್ ಮಾಡಿದ್ರು, ಇಷ್ಟು ಸಫರ್ ಪಡ್ತಾ ಇದ್ದೀರಾ ಅಂದರೆ ಲೈಕ್ ಯೂಟ್ಯೂಬ್ ಚಾನಲ್ ಶುರು ಮಾಡಿ ಸಕ್ಸಸ್ ಸಿಗ್ತಾ ಇಲ್ಲ ನಿಮಗೆ, ಒಂದ್ಸತಿ ರೇಖಿ ದೀಕ್ಷೆ ತಗೊಳ್ಳಿ ಅಂತ. ಪುಣ್ಯ, ನಾನು ಅವತ್ತು ಅವ್ರ ಮಾತು ಕೇಳಿ ನನಗೆ ಒಂದು ಸತಿ ಕ್ಲಾಸ್ ಮಿಸ್ ಆಗಿ ಎರಡನೇ ಸತಿಗೆ ಗುರುಗಳ ಹತ್ರ ಮಾತಾಡೋ ಭಾಗ್ಯ ಸಿಕ್ತು. ನಾನು ಕ್ಲಾಸ್ಗೆ ಜಾಯಿನ್ ಆದೆ. ಜಾಯಿನ್ ಆದಮೇಲೆ ಒಂದು ಸತಿನೂ ನಾನು ಹಿಂದೆ ತಿರುಗಿ ನೋಡಿಲ್ಲ. ಅರ್ಥ ಮಾಡ್ಕೊಳ್ಳಿ ಅಲ್ಲಿಗೆ ರೇಖಿ ಶಕ್ತಿಯ ಪವರ್ ಎಂಥದ್ದು ಅಂತ ಹೇಳಿ ಒಂದು ಸತಿ ನಾನು ಹಿಂದೆ ತಿರುಗಿ ನೋಡಿಲ್ಲ. ಇವತ್ತು ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಂತಹ ಆ ಮ್ಯಾನಿಫಿಕೇಶನನ್ನು ಗುರುಗಳ ಒಪ್ಪಂದದ ಮೇರೆಗೆ ನಾನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾರೂ ಮಾಡಲ್ಲ ಈ ಕೆಲಸ. ಯಾರೊಬ್ರು ಅಯ್ಯೋ ನನಗೆ ಗೊತ್ತಾಯ್ತಲ್ಲ ನಾನು ಮಾಡ್ಕೊಂಡು ಚೆನ್ನಾಗಿರ್ತೀನಿ, ಕಂಡವ್ರ ಸುದ್ದಿ ನಮಗೆ ಯಾಕೆ, ಅದು ಬೇರೆಯವ್ರು ಥಿಂಕ್ ಮಾಡೋ ರೀತಿ. ಆ್ಯಸ್ ಎ ರೇಖಿ ದೀಕ್ಷೆ ತಗೊಂಡಿರೋಳು, ಒಬ್ಳು ರೇಖಿಯ ಮಹತ್ವವನ್ನು ತಿಳ್ಕೊಂಡಿರೋಳು, ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ಮಾತ್ರ ನೋಡ್ತೀವಿ ನಾವು. ಸ್ವಾರ್ಥಿಯಾಗಿ ಯೋಚನೆ ಮಾಡ್ಬೋದಿತ್ತು, ಯಾಕೆ ಬೇಕು ಯಾಕೆ ಹೇಳಬೇಕು ಅಂತ ಹೇಳಿ. ಆದರೆ ನಮ್ಮಿಂದ ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಇದು ಮ್ಯಾನಿಫಿಕೇಶನ್ ವರ್ಕ್ ಆದರೆ ನೀವು ಆ ಟೈಮಲ್ಲಿ ನನ್ನ ನೆನೆಸ್ಕೋತಿರಲ್ಲ, ಅದು ನನಗೆ ಡಬ್ಬಲ್ ಪುಣ್ಯ ಸಿಗತ್ತೆ. ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಕೆಲವೊಬ್ರು ಹೇಳಿರ್ತಾರೆ ಆ ಫ್ಲೆಕ್ಸಿಕೇಶನ್ ಈ ಫ್ಲೆ, ಅದು ಎಷ್ಟರ ಮಟ್ಟಿಗೆ ಅದು ವರ್ಕ್ ಆಗುತ್ತೆ ನಂಗೆ ನಿಜ ಗೊತ್ತಿಲ್ಲ. ಆದರೆ ಇವತ್ತು ನಾನು ಹೇಳಿರೋ manifestation hundred and one percent ನಿಮ್ಮ ಜೀವನದಲ್ಲಿ ಮಿರಾಕಲ್ಸ್ ನೋಡ್ತೀರಾ, ಮಿರಾಕಲ್ಸೇ ನೋಡ್ತೀರಾ. ಡೆಫಿನೆಟ್ಲಿ ಟ್ರೈ ಮಾಡಿ. ಆಗಸ್ಟ್ ಎಂಟನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷ ಮಿಸ್ ಮಾಡಿದ್ರೆ ಅವ ಆ ಟೈಮಲ್ಲಿ ಆಗಲಿಲ್ವಾ, ರಾತ್ರಿ ಅದೇ ಟೈಮಿಂಗ್ಸ್ ಎಂಟು ಗಂಟೆ ಎಂಟು ನಿಮಿಷಕ್ಕೆ ಬರ್ನ್ ಮಾಡಿ ಆ ಲೆಟರನ್ನು ಯೂನಿವರ್ಸ್ಗೆ ಕಳಿಸಿ. ಅಲ್ಲಿಗೆ ಬಿಡಿ, ನನ್ನ ಜೀವನದಲ್ಲಿ ಏನೋ ಒಂದು ಸ್ಯಾಟಿಸ್ಫೈ, ನಾನೇನೋ ಮಾಡಿದ್ದೀನಿ, ನಾನೇನೋ ಸಾಧಿಸಿದ್ದೀನಿ ಅನ್ನೋ ಸ್ಯಾಟಿಸ್ಫೈ ನಿಮಗೆ ಸಿಗಬೇಕು. ಅದು ಮಾಡಿ ಕೆಲವೇ ಕೆಲವು ದಿನಗಳಲ್ಲಿ ಆ ಡ್ರೀಮ್ಗಳೇನು ನೀವು ಬರೆದಿದ್ರೋ ಎಲ್ಲ ಫುಲ್ಫಿಲ್ ಆಗತ್ತೆ. ನಾನು ಮೊದಲೆಲ್ಲನೂ ಕೆಲವೊಬ್ರು ಯೂಟ್ಯೂಬರ್ಸ್ಗಳ ವಿಡಿಯೋ ನೋಡಿ ಬಹಳಷ್ಟು ಮಾಡಿದ್ದೀನಿ, ಯಾವುದು ವರ್ಕ್ ಆಗಿಲ್ಲ, ನಿಜವಾಗ್ಲೂ ವರ್ಕ್ ಆಗಿಲ್ಲ. Even so called some YouTubers, ನನ್ನ ಹೆಸರು ಹೇಳಕ್ಕೆ ಹೋಗಲ್ಲ, ಸೊ ಅವ್ರದ್ದೆಲ್ಲ ವಿಡಿಯೋಸ್ ನೋಡಿ ನಾನು ಮಾಡಿದ್ದೀನಿ, ಇದು ಓ ಇದು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಆದರೆ ರೇಖಿ ಕಲಿತು ಇವತ್ತು ನಾನು ಅಷ್ಟು ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದೀನಿ, ನೀವು ಮಾಡಿ. ಮಾಡಾದ್ಮೇಲೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಅಕ್ಕ ನಿಜವಾಗ್ಲೂ thanks ಅಕ್ಕ, ನಮ್ಗೆ ಇದನ್ನ ಹೇಳಿದ್ದಕ್ಕೆ, ನಾವು ಮಾಡಿದ್ವಿ ನಮ್ಗೆ ಒಳ್ಳೇದಾಯಿತು ಅಂತ ಹೇಳಿ. ಆದರೆ ಕೆಲವೊಂದು ನಾನು ಆಗಲೇ ಹೇಳಿದೆ, ಧ್ಯಾನ ಮಾಡ್ತಾ ಕೂತ್ಕೊಂಡು ನೀವು ಯೋಚನೆ ಮಾಡಿ ಅಂತ. ಆದರೆ ಇಲ್ಲಿ ಹೇಗಂದರೆ ರೇಖಿ ದೀಕ್ಷೆ ತಗೊಳ್ಳದೆ ಯಾರೂ ರೇಖಿನ ಪ್ರಾಕ್ಟೀಸ್ ಮಾಡಬಾರ್ದು. ಅದು ಏನಂತಾರೆ, ದೀಕ್ಷೆ ಇಲ್ಲದೆ ವಿದ್ಯೆ ಅದು ವಿದ್ಯೆ ಆಗೋದಿಲ್ಲ. ನೀವು ಯೂಟ್ಯೂಬ್ ನೋಡಿ ಕಲ್ತ್ರೂ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಬ್ಬ ಪೇಷಂಟ್, ಏ ಯೂಟ್ಯೂಬಲ್ಲಿ ಇದೆ ಆಪ್ರೇಷನ್ ಮಾಡೋದು ಹೆಂಗೆ ಅಂತ ಹೇಳಿ ನಾನು ಆಪ್ರೇಷನ್ ಮಾಡ್ತೀನಿ, ಹಾಂ ಸರಿ ಹೋಗುತ್ತೆ ಅಂತಂದರೆ ಉಳಿಯೋದಕ್ಕಿಂತ ಸಾಯೋದೇ ಹೆಚ್ಚು. ಇದು ಎಕ್ಸಾಂಪಲ್ಸ್ ಅಷ್ಟೇ ನಾನು ಹೇಳ್ತಾ ಇರೋದು. ರೇಖಿ ದೀಕ್ಷೆ ತೊಗೊಂಡವ್ರು ಮಾತ್ರನೇ ಪ್ರಾಕ್ಟೀಸ್ ಮಾಡೋಕ್ಕಾಗತ್ತೆ. ಸೊ ರೇಖಿ ದೀಕ್ಷೆ ಅಂದರೆ ಅಷ್ಟು ಸುಲಭ ಅಲ್ಲ, ಎಲ್ರಿಗೂ ಸಿಗಲ್ಲ. ಅದಕ್ಕೂ ನಿಮ್ಮ ಕರ್ಮಗಳೆಲ್ಲ ಕಳೆದು ಸಿಗುವಂತಹ ಒಂದು ಏನಂತಾರೆ, ಕರ್ಮ ಕಳೆದ್ಮೇಲೆ ಏನು ಸಿಗುತ್ತೆ ನೆಕ್ಸ್ಟು? ಪುಣ್ಯ. ಆ ಪುಣ್ಯ ತುಂಬಕ್ಕೆ ನಿಮಗೆ ಸ್ಟಾರ್ಟ್ ಆಗಿದೆ ರೇಖಿ ದೀಕ್ಷೆ ಹೋಗಿದ್ದೀರಾ ಅಂತ ಅಂದರೆ. ಮೇ ಬಿ ನೋಡ್ತಾ ಇರೋರಲ್ಲಿ ಯಾರಾದರೂ ರೇಖಿ ದೀಕ್ಷೆ ತಗೊಂಡಿರೋರು ಇದ್ದರೆ ಕಮೆಂಟ್ ಮಾಡಿ, ಖುಷಿಯಾಗತ್ತೆ. ಸೊ ದಯವಿಟ್ಟು ಇವತ್ತು ನಾನು ಶೇರ್ ಮಾಡಿದಂತಹ ಈ ತ್ರಿಬಲ್ ಏಟ್ ಮ್ಯಾನಿಫಿಕೇಷನ್ನ ಮಿಸ್ ಮಾಡಲೇಬೇಡಿ. ನಿಮ್ಮ ವಿಶಸ್ ಏನೇನಿದೆಯೋ ಇವಾಗಲಿಂದನೇ ಪೆನ್ನು ಪೇಪರ್ ತೊಗೊಳ್ಳಿ, ಗಂಡ ಹೆಂಡತಿ ಇಬ್ಬರು ಯೋಚನೆ ಮಾಡಿ, ಅಥವಾ ಮಕ್ ಮಕ್ಕಳಿದ್ರೆ ನಿಮ್ಮ ತಂದೆ ತಾಯಿಗಳ ಜೊತೆ ಕೂತು, ಹದಿನಾರು ವರ್ಷ ಮೇಲ್ಪಟ್ಟಿರೋ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಯಾರೇ ಆಗಲಿ, ಹದಿನಾರು ಹದಿನಾರು ವರ್ಷದಿಂದ ಕೆಳಗಿರೋರು ಈ ಥರ ಎಲ್ಲ ಮಾಡಬಾರ್ದು. ರೇಖಿ ಕ್ಲಾಸ್ಗಳಾಗಿರ್ಬೋದು, ರೇಖಿಯ ಒಂದು ಪ್ರಾಕ್ಟೀಸ್ ಏನೂ ಮಾಡಬಾರ್ದು. ಹದಿನಾರು ವರ್ಷ ಮೇಲ್ಪಟ್ಟಿರಬೇಕು. ಮಾಡಿ ನೋಡಿ ನಿಮ್ಮ ತಂದೆ ತಾಯಿಗಳ ಜೊತೆ ಕೂತು, ಅಮ್ಮ ಹಿಂಗಿದೆ, ಏನೇನು ವಿಶ್ ಮಾಡೋಣ ಹೇಳು ಅಂತ. ತಾಯಿ ಅದರೊಳಗೆ ಗೊತ್ತಿರುತ್ತೆ ಏನೇನು ಬೇಕು ಏನೇನು ಬೇಡ ಅಂತ ಹೇಳಿ. ತಾಯಿನ ಕೇಳಿ ಡಿಸೈಡ್ ಮಾಡಿ ಬರೀರಿ ಎಂಟು ವಿಶಸ್ಸು ಬರೆದು ಆ್ಯಶಸ್ನ ಯೂನಿವರ್ಸ್ಗೆ ಕಳಿಸಿ. ಅವತ್ತಿನ ದಿನ ಮಿರಾಕಲ್ಸ್ನ ನೋಡ್ತೀರಾ ನಿಜವಾಗ್ಲೂ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ನಾನು ಹೇಳ್ತಕ್ಕಂತಹ ಮಾಹಿತಿಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಷ್ಟು ಜನಕ್ಕೆ ತಲುಪಿದೆಯೋ ನಂಗೆ ಗೊತ್ತಿಲ್ಲ, ಆದರೆ ನೋಡ್ತಾ ಇರೋರಲ್ಲ ಅಷ್ಟು ಜನದಲ್ಲಿ ಒಂದು ಹತ್ತು ಜನಕ್ಕೂ ಇದು ಯೂಸ್ಫುಲ್ ಆದರೆ ನಾನೇ ಭಾಗ್ಯವಂತೆ. ಆ ರೇಖಿ ವಿದ್ಯೆ ಕಲ್ತಿದ್ದಕ್ಕೂ ಪುಣ್ಯ ಆಯಿತು. ಆ್ಯಂಡ್ ನಮ್ಮ ಗುರುಗಳು ಹೆಮ್ಮೆ ಪಡ್ತಾರೆ ನನ್ನನ್ನು ನೋಡಿ. ಯಾಕಂದರೆ ಗುರುಗಳ ಹತ್ರ ಮೆಚ್ಚಿಸ್ಕೊಳ್ಳೋದು ತುಂಬಾ ಕಷ್ಟ, ತುಂಬ ತುಂಬಾ ಕಷ್ಟ. ಆ ಥರ ಮೆಚ್ಚುಗೆ ಪಡ್ಕೋಬೇಕಂದ್ರೆ ನಾವು ಅವರ ದಾರಿಯಲ್ಲಿ ಅವ್ರು ಏನೇ ಹೇಳಿದ್ರು ಮಾಡಿ ಆ ಮೆಚ್ಚುಗೆನ ಪಡ್ಕೋಬೇಕು. ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. Thank you so much.